ಮನೆಗೆ ಬಂದ ಮೇಲಿಂದ ನಮಗೆ ಸ್ವಲ್ಪ ಚೆನ್ನಾಗೇ ಆಗ್ತಾ ಇದೆ. ಮಕ್ಕಳು ಚೆನ್ನಾಗಿ ಆಟ ಆಡ್ಕೋಬೋದು, ಹೊರಗಡೆ ಹೋಗಬೇಕು ಅಂತೇನಿಲ್ಲ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು home tour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆ ಫಸ್ಟ್ ಫ್ಲೋರಲ್ಲಿದೆ. ನಮ್ಮ ಗುಬ್ಬಿಗೂಡು ಯಾವ ಥರ ಇದೆ ಅಂತೇಳಿ ನೋಡ್ಕೊಂಬರೋಣ. ಹೊರಗಡೆ ಇದು ಸುಮಾರು ದೊಡ್ಡ ಜಾಗ ಇದೆ. ಹೊರಗಡೆ ಸ್ಪೇಸಸ್ ಇರೋದಕ್ಕಾಗಿ ಇಲ್ಲಿ ಸೈಡಲ್ಲಿ 2 ಚೇರ್ ಹಾಕಿದ್ದೀವಿ. ಏನಕ್ಕೆ ಅಂದರೆ ಸಂಜೆ ಟೈಮಲ್ಲಿ ಅಥವಾ ಸೆಕೆ ಏನಾದರೂ ಆದರೆ, ಇವಾಗಂತೂ ಸಿಕ್ಕಾಪಟ್ಟೆ ಸೆಕೆ ಅಲ್ವಾ, ಸಮ್ಮರ್ ಟೈಮಲ್ಲಿ ಎಲ್ಲ ಹೊರಗಡೆ ಕೂತ್ಕೊಂಡ್ರೆ ತುಂಬ ಚೆನ್ನಾಗಿ ಗಾಳಿ ಬೀಸುತ್ತೆ. ಹೊರಗಡೆ 2 ಚೇರ್ ಹಾಕಿದ್ದೀವಿ. ಹಾಗೆ ನನ್ನ ಮಕ್ಕಳು ಕೂಡ ಆಟ ಆಡ್ತಾಯಿದ್ರೆ ಅವ್ರು ನೋಡ್ಕೊಳ್ತಾ ಕೂತ್ಕೊಳ್ಳೋಕ್ಕಾಗತ್ತೆ ಅಂತೇಳಿ. ಹಾಗೆ ನನ್ನ ಮಗಳ ಬಟ್ಟೆಗಳೆಲ್ಲ ಇಲ್ಲೇ ಒಣಗಾಕ್ತೀನಿ. ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತಲ್ವ, ಅದನ್ನ ಇಲ್ಲೇ ಕಂಬಿಲಿ ಹಾಕ್ತೀನಿ. ನಮ್ಮ ಬಟ್ಟೆಗಳೆಲ್ಲ ಮುಂದ್ಗಡೆ ಬಾಲ್ಕನಿ ಹತ್ರ ಕಂಬಿ ಇದೆ, ಅಲ್ಲಿ ಹಾಕ್ಬಿಡ್ತೀನಿ. ಬನ್ನಿ ಇವಾಗ ನಮ್ಮನೆ ಒಳಗಡೆ ಯಾವ ಥರ ಇದೆ ಏನಿದೆ ಅಂತೇಳಿ ನೋಡ್ಕೊಂಬರೋಣ. ಬನ್ನಿ ಒಳಗಡೆ. Welcome to our home. ಒಳಗಡೆ ಎಂಟ್ರಿ ಆದ ತಕ್ಷಣವೇ ಹಾಲು. ಹಾಲಲ್ಲಿ ಏನೇನಿದೆ ಅಂತೇಳಿ ನೋಡ್ಕೊಂಬರೋಣ. ನನ್ನ ಮಕ್ಕಳು ಇನ್ನು ಒಳಗಡೆ ಕರ್ಕೊಬಂದೆ ಅಲ್ಲ, ಒಳಗಡೆ ಮಲ್ಕೊಂಡಿದ್ದಾರೆ, ಸೆಕೆ ಆಗ್ತಾಯಿದೆ ಅಂತೇಳಿ. ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ, ಅದಕ್ಕೆ ಇಲ್ಲಿ ಸೋಫಾ ಇಟ್ಟಿದ್ದೀವಿ. ಹಾಗೆ ಪಕ್ಕದಲ್ಲಿ ಒಂದು ಟಿಪಾಯಿಯನ್ನು ಕೂಡ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ಒಂದು ದೊಡ್ಡ ವಿಂಡೋ ಇದೆ. ಈ ವಿಂಡೋ ಇರೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಕರೆಂಟೆಲ್ಲ ಹೋದರೆ ಒಳ್ಳೆ ಗಾಳಿ ಬೀಸ್ತಾ ಇರುತ್ತೆ ವಿಂಡೋ ಓಪನ್ ಮಾಡಿದ್ರೆ. ಹಾಗೆ ನನ್ನ ಮಗನ ಜೀಪ್ ಕೂಡ ಇಲ್ಲೇ ಇಟ್ಟಿದ್ದೀವಿ. ಹಾಗೆ ಟ್ರೆಡ್ಮಿಲ್ಲು, ಆಮೇಲೆ ಕೇರಮ್ ಬೋರ್ಡ್ ಅಂತೆ, ಪ್ರೋ ಸೈಕಲ್ಲು, ಅದನ್ನು ಇಲ್ಲೇ ಸೈಡಲ್ಲಿ ಹಾಕಿದ್ದೀವಿ. ಆವಾಗವಾಗ ತೆಗೆದು ತೆಗೆದು ಆಟ ಆಡ್ತಾ ಇರ್ತಾನೆ. ಹಾಗೆ ಈ ಒಂದು ವಾಲಲ್ಲಿ ರಾಯರ್ ಫೋಟೋ ನನ್ನ ಮಗಂದು ಮತ್ತು ನಮ್ಮ ಫ್ಯಾಮಿಲಿ ಫೋಟೋ ಇದೆ. ನನ್ನ ಮಗಳು ಹುಟ್ಟಿರಲಿಲ್ಲ ಆವಾಗ, ನನ್ನ ಮಗನಿಗೆ 2 ವರ್ಷ ಏನೋ ಆಗಿತ್ತು. ಆಮೇಲೆ ಇಲ್ಲಿ ಒಂದು ಚಿಕ್ಕದು ಹ್ಯಾಂಗರನ್ನು ಕೂಡ ಇಟ್ಟಿದ್ದೀವಿ. ಅದಕ್ಕೆ ನನ್ನ ಮಗಳ ಚಾರ್ಟು, ಆಮೇಲೆ ID card ಸ್ವಲ್ಪ ಕೆಳಗಡೆ ಹಾಕಿದ್ದೀನಿ. ನನ್ನ ಮಗ ID ಕಾರ್ಡೆಲ್ಲ ತಂದು ಈಸಿಯಾಗಿ ಇಡೋದಕ್ಕೆ ಕೈಗೆ ಇಟ್ಕೋ ಹಾಗೆ ಸ್ವಲ್ಪ ಕೆಳಗಡೆನೇ ಹಾಕಿದ್ದೀವಿ. ಹಾಗೆ TV stand ಚಿಕ್ಕದಾಗಿದೆ TV stand. ಹಾಗೆ ಗೊಂಬೆಗಳೆಲ್ಲ ಇಲ್ಲೇ ಜೋಡಿಸಿಟ್ಟಿದ್ದೀನಿ. ಆ ಗೊಂಬೆಗಳು ಆವಾಗವಾಗ ಹೊರಗಡೆ ಬರ್ತಾ ಇರುತ್ತೆ. ನನ್ನ ಮಗಳ ಚೇರು, ನನ್ನ ಮಗಳ ಸೈಕಲೆಲ್ಲ ಅವು ಎಲ್ಲಂದ್ರೆ ಎಲ್ಲಿ ಬರ್ತಾನೆ ಇರ್ತವೆ. ಹಾಗೆ TV ಪಕ್ಕದಲ್ಲಿ ಒಂದು ಚಿಕ್ಕದು ಒಂದು ಸ್ಟ್ಯಾಂಡ್ ಇಟ್ಟಿದ್ದೀವಲ್ಲ, ಅದರಲ್ಲಿ ನನ್ನ ಮಗನ things, crayons, pencils, scales, geometry box ಈ ಥರ ಏನಾದರೂ ಇದ್ದೇ ಇಟ್ಟಿರ್ತೀವಿ. ಆಮೇಲೆ ಮತ್ತೇನಾದರೂ ಅರ್ಜೆಂಟಿಗೆ ಇಡುವಂಥ ವಸ್ತುಗಳೇನಾದರೂ ಇದ್ದರೆ ಅಲ್ಲೇ ಇಟ್ಟಿರ್ತೀವಿ. ಚಿಕ್ಕವನಿರುವಾಗಿನ ಫೋಟೋಗಳು, ಬರ್ಡೇಲಿ ಫೋಟೋ ಶೂಟ್ ಮಾಡಿಸಿದ್ವಿ, ಆ ಫೋಟೋಸ್ ಎಲ್ಲ ಇತ್ತು, ಅದೆಲ್ಲ ಒಂದೇ ಫ್ರೇಮಲ್ಲಿ ಬರುವ ಹಾಗೆ ಮಾಡಿಸಿದ್ದೀವಿ. ಹಾಗೆ ಪಕ್ಕದಲ್ಲಿ ದೇವ್ರ ಮನೆ ಇದೆ. ದೇವ್ರ ಮನೆ ಪಕ್ಕದಲ್ಲಿ ನಮ್ಮ ಮಾವ ಅವ್ರ ಫೋಟೋ ಇಟ್ಟಿದ್ದೀವಿ. ಇದೇ ಹಾಲಲ್ಲಿ ಡೈನಿಂಗ್ ಟೇಬಲ್ ಇಟ್ಟಿದ್ದೀವಿ. ಹಾಗೆ ಆ ಸೈಡ್ ಇರೋ ಒಂದು ವಾಲ್ಗೆ ನನ್ನ ಮಗಂದು ಫೋಟೋಸು ಕೂಡ ಹಾಕಿದ್ದೀವಿ. ನನ್ನ ಮಗ ಚಿಕ್ಕವನೇ, ಒಂದು 2 ವರ್ಷ ಆಗಿತ್ತು, 2-2.5 ವರ್ಷ ಆಗಿತ್ತು ಆವಾಗ.
ಇಟ್ಟಿರೋ ತೆಗೆಸಿರುವಂಥ ಫೋಟೋಗಳನ್ನು ಹಾಕಿದ್ದೀವಿ. ಹಾಗೆ ಇಲ್ಲಿ bike key, car key, bakery key ಎಲ್ಲ ಏನಿರುತ್ತೆ ಅದನ್ನೆಲ್ಲ ಇಲ್ಲಿ ಇಟ್ಟಿರ್ತೀವಿ, ಈಸಿಯಾಗಿ ಸಿಗಲಿ ಅಂತ. ಈ ಥರ ಹಾಲ್ ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಹೀಗೆ ಇಷ್ಟು ದೊಡ್ಡದಾಗಿರೋದಕ್ಕೋಸ್ಕರ ನನ್ನ ಮಕ್ಕಳು ಮನೆ ಒಳಗಡೆನೆ ಆಟ ಆಡ್ಕೋತಾರೆ, ಜಾಸ್ತಿಯಾಗಿ ಹೊರಗಡೆ ಹೋಗಲ್ಲ. ಈ ಥರ ಬರುತ್ತೆ. ಡೈನಿಂಗ್ ಟೇಬಲ್ಲು ಸೋಫಾ ಇಟ್ಟರೂ ಕೂಡ ನಮ್ಗೆ ಅಷ್ಟು ಜಾಗ ಉಳಿಯುತ್ತೆ. ಇದು ದೇವ್ರ ಮನೆ. ದೇವ್ರ ಮನೆಯನ್ನು ಚಿಕ್ಕದಾಗಿ ನಾವು ಸ್ಟ್ಯಾಂಡ್ ಏನು ಮಾಡಿಸಿಲ್ಲ, ಯಾಕಂದರೆ ದೇವ್ರ ಮನೆ ಇರೋದಕ್ಕೋಸ್ಕರ ನಾವು ಎಕ್ಸ್ಟ್ರಾ ಮತ್ತೆ ಸ್ಟ್ಯಾಂಡ್ ಏನು ತರಿಸಿಲ್ಲ. ಹಾಗೆ ಹಾಲಿಂದ ಲೆಫ್ಟ್ಗೆ ಬಂದರೆ ಈ ಥರ ಕಿಚನ್ ಇದೆ. ಕಿಚನಿಂದ ಚೆನ್ನಾಗಿ ಗಾಳಿ ಬೆಳಕು ಬರ್ತಾ ಇರುತ್ತೆ. ಹಾಗೆ ಪಕ್ಕದಲ್ಲೇ ರೈಟ್ ಸೈಡ್ಗೆ ಫ್ರಿಜ್ ಇಟ್ಕೊಂಡಿದ್ದೀನಿ. ಫ್ರಿಜ್ಜು ಮಾಮೂಲಿಯಾಗಿ ಅಂದರೆ ಡಬಲ್ ಡೋರ್ ಫ್ರಿಜ್ ಅಲ್ಲ, ಸಿಂಗಲ್ ಡೋರ್ ಫ್ರಿಜ್ಜು. ತುಂಬ ವರ್ಷ ಆಯಿತು, ಒಂದು 10-11 ವರ್ಷ ಆಯಿತು, 10 ವರ್ಷ ಆಯಿತು ಫ್ರಿಜ್ಗೆ. ಈ ಥರ ಇದೆ. ಆಮೇಲೆ ಫ್ರಿಜ್ ಮೇಲೆ ನನ್ನ ಮಗಳದ್ದು ಬೊಂಬೆ ಇಟ್ಟಿದ್ದೀನಿ. ಆಮೇಲೆ ನನ್ನ ಮಗನಿಗೆ ಗಿಫ್ಟೆಲ್ಲ ಬಂದಿತ್ತಲ್ಲ ಬರ್ಡೇಗೆಲ್ಲ, ಅದನ್ನೆಲ್ಲ ಮಗ್ಸೆಲ್ಲ ಇಟ್ಟಿದ್ದೀನಿ. ಆಮೇಲೆ ಈ ಬುದ್ಧನ ಡೈನಿಂಗ್ ಟೇಬಲ್ ಮೇಲೆ ಇಡೋಣ ಅಂತ ಅಂದ್ಕೊಂಡೆ. ಅದು ನೋಡಿದ್ರೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟರೆ ನನ್ನ ಮಗಳು ಡೈನಿಂಗ್ ಟೇಬಲ್ ಮೇಲೆ ಹತ್ತಿ ಕೆಳಗಡೆ ಹಾಕ್ತಾಯಿದ್ಲು. ಅದಕ್ಕೆ ಅದನ್ನು ಇಲ್ಲೇ ಇರಲಿ ಅಂತೇಳಿ ಇಟ್ಟಿದ್ದೀನಿ. ಹಾಗೆ ಇದೊಂದು ಏರೋಪ್ಲೇನ್ ಮಂತ್ರಾಲಯ ಹೋದಾಗ ತೊಗೊಂಡಿರೋದು. 1 ಇಯರ್ ಮೇಲೆ ಆಯಿತು, 1.5 ಇಯರ್ ಆಯಿತು ಅನಿಸುತ್ತೆ. ಚೆನ್ನಾಗಿ ಇಟ್ಕೊಂಡಿದ್ದಾನೆ ಅದನ್ನು. ಹಾಗೆ ಇದು ಫ್ರಿಜ್ ಕವರು. ಫ್ರಿಜ್ ಕವರಲ್ಲಿ ಮಾಮೂಲಿಯಾಗಿ ಇವಾಗ ಟ್ಯಾಬ್ಲೆಟ್ ಅರ್ಜೆಂಟಿಗೆ ಬೇಕಾಗಿರುವಂಥ ಟ್ಯಾಬ್ಲೆಟ್ಸು ನೋಡಿ ಇಟ್ಟಿದ್ದಾರೆ ನಮ್ಮ ಮನೆಯವರು. ಟ್ಯಾಬ್ಲೆಟ್ಸು, ಆಮೇಲೆ ಗ್ಯಾಸೋಫಾಸ್ಟು, ORS ಏನಾದರೂ ಸಿಗುತ್ತಲ್ಲ ಅದನ್ನು ಇಡ್ತೀವಿ. ಈ ಥರ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಎಲ್ಲ ಈ ರೈಸ್ ಇರ್ಬೋದು, ಆಮೇಲೆ ಗೋಧಿ ಹಿಟ್ಟು ಇದೆಲ್ಲನೂ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಅಲ್ಲಿ ಟೀ ಪೌಡ್ರೆಲ್ಲ ಇತ್ತು, ಅದನ್ನು ಹಾಕಿಲ್ಲ, ಹಾಕಬೇಕು. ನಾನು home tour ಮಾಡಬೇಕು ಅಂತ ಏನೂ ರೆಡಿ ಮಾಡಿಲ್ಲ, ಹಾಗೆ ಸುಮ್ಮನೆ ಅಂದ್ಕೊಂಡೆ home tour ಮಾಡೋಣ ಅಂತೇಳಿ home tour ಮಾಡ್ತಾಯಿದ್ದೀನಿ. ಕಿಚನಲ್ಲಿ ಥಿಂಗ್ಸ್ನೆಲ್ಲ ಇಡೋದಕ್ಕೆ, ಬಾಕ್ಸ್ಗಳನ್ನೆಲ್ಲ ಇಡೋದಕ್ಕೆ ಏನು ಸೆಲ್ಫ್ ಏನು ಕೊಟ್ಟಿಲ್ಲ, ಹಾಗೆ ಮೇಲೆ ಇಟ್ಟಿದ್ದೀನಿ. ಹಾಗೆ ಪಾತ್ರೆ ವಾಶ್ ಆಗಿದೆ, ಏನೂ ಸ್ಟ್ಯಾಂಡ್ಗೆ ಹಾಕಿಲ್ಲ, ಹಾಕಬೇಕು. ಹಾಗೆ ಇದು ಕಿಚನ್ನಿಂದ ಒಂದು ವಿಂಡೋ ಬರುತ್ತೆ, ಆ ವಿಂಡೋದಿಂದ ಸ್ಟ್ರೈಟಾಗಿ ರೇಡಿಯಂಟ್ ಹೆರಿಟೇಜ್ ಅಪಾರ್ಟ್ಮೆಂಟ್ ಕಾಣಿಸುತ್ತೆ ಇಲ್ಲಿಂದ. ನಾನೇನಾದ್ರೂ ಬೆಳಗ್ಗೆ ಬೇಗ ಎದ್ದವಾಗ ಏನಾದರೂ ಅಡುಗೆ ಮಾಡ್ತಾ ಹೊರಗಡೆ ನೋಡ್ತಾ ಇರ್ತೀನಿ. ಅಲ್ಲೆಲ್ಲ ಮಕ್ಕಳು ಆಮೇಲೆ ದೊಡ್ಡವರೆಲ್ಲ ವಾಕೆಲ್ಲ ಮಾಡ್ತಾ ಇರ್ತಾರೆ. ಸೊ ಟೈಮ್ ಪಾಸ್ ಆಗುತ್ತೆ. ಹಾಗೆ ಇದು ಆಕ್ವಾಗಾರ್ಡು. ಈ ಥರ ಇದೆ ಕಿಚನ್ನು. ನೋಡಿ, ಇದು ಬೆಡ್ರೂಮು. ನೋಡಿ ಯಾವ ಥರ ಮಾಡಿದ್ದಾರೆ ಕಾಟೆಲ್ಲ. ಕಾಟು, ಬೆಡ್ಶೀಟು ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ನೀಟ್ ಮಾಡಿರ್ತೀನಿ. ಆಮೇಲೆ ಇವರು ಆಟ ಆಡಿ ಆಟ ಆಡಿ ಈ ಥರ ಮಾಡಿರ್ತಾರೆ. ಹಾಗೆ ಒಂದು ಬೀರು ಇದೆ. ಹಾಗೆ ಅದ್ರ ಮೇಲೆ ಒಂದು ಚಿಕ್ಕದೊಂದು ಟಬ್ ಇಟ್ಟಿದ್ದೀನಿ, ಅದಕ್ಕೆ ಏನಾದರೂ ಥಿಂಗ್ಸ್ ಬೇಗ ಸಿಗುವಂಥದ್ದೆಲ್ಲ ಹಾಕಿಡೋದಕ್ಕೆ ಅಂತೇಳಿ. ಹಾಗೆ ಬೆಡ್ಡು, ಬೆಡ್ಶೀಟ್ಸು, ಬ್ಲ್ಯಾಂಕೆಟ್ಸು ಎಲ್ಲ ಇಲ್ಲೇ ಒಂದು ಹಳೇದೊಂದು ಸೋಫಾ ಇತ್ತು, ಅದ್ರ ಮೇಲೆ ಇಟ್ಟಿದ್ದೀನಿ. ಏನಕ್ಕೆ ಅಂದರೆ ಇಲ್ಲಿ ಕಬೋರ್ಡ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ಮೇನ್ ಪ್ರಾಬ್ಲಮ್ ಅಂದರೆ ಕಬೋರ್ಡ್ ಕೊಟ್ಟಿಲ್ಲ, ಅದಕ್ಕೋಸ್ಕರ. ನೋಡಿ ಇದೇ ಥರ ಆಟ ಆಡ್ತಾ ಇರ್ತಾರೆ ಒಳಗಡೆ.
ವಿಂಡೋ ಮಾತ್ರ ಚೆನ್ನಾಗಿದೆ, ಡಬಲ್ ವಿಂಡೋ ಇದೆ, ಈ ಕಡೆನೂ ಇದೆ ಮತ್ತು ಈ ಸೈಡ್ಗೂ ವಿಂಡೋ ಇದೆ. ಎರಡು ಕಡೆ ಇರೋದ್ರಿಂದ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ. ಹಾಗೆ ಇದೊಂದು ತೋರಿಸ್ಲೇಬೇಕು ನೋಡಿ. ನಮ್ಮ ಮನೇಲಿ ಯಾವಾಗಲೇ ಹೇಳ್ದಾಗೆ ಆಟ ಸಾಮಾನು ಎಲ್ಲಿ ನೋಡಿದ್ರೂ ಇರ್ತವೆ. ಹಾಗೆ ನಮ್ಮ ಮನೆಯವರಿಲ್ಲಿ ಬಟ್ಟೆಗಳನ್ನು ವಾಶ್ ಮಾಡಿ ತೂಗಾಕಿದ್ದೀನಿ. ಇನ್ನು ಐರನನ್ನು ಮಾಡಿಲ್ಲ, ವಾಶ್ ಮಾಡಿ ಹಾಕಿರೋದಷ್ಟೇ. ಅದು ಒಣಗಿರೋ ಬಟ್ಟೆ ಅಷ್ಟೇ ತೆಗೆದೊಂದು ಇಟ್ಟಿದ್ದೀನಿ. ಆಮೇಲೆ ಇಲ್ಲೇ ವಾಷಿಂಗ್ ಮಿಷನ್ ಇಟ್ಟಿದ್ದೀವಿ. ಅಂದರೆ ಒಳಗಡೆ ಸ್ಪೇಸ್ ಇದೆ ಬಾತ್ರೂಮಲ್ಲಿ, ಆದರೆ ಪ್ಲಗ್ ಎಲ್ಲ ನೀಟಾಗಿ ಕೊಟ್ಟಿರಲಿಲ್ಲ. ಇದು ನನ್ನ ಮಗನ ಆಟಿಕೆ ಸಾಮಾನು ಚೀಲ ಫುಲ್ ತುಂಬೋಗಿದೆ. ಆಲ್ರೆಡಿ ಒಂದು 2 ಚೀಲವನ್ನು ಮೇಲ್ಗಡೆ ಹಾಕಿದ್ದೀವಿ, ಕಟ್ಟು ಹಾಕಿದ್ದೀವಿ ಒಡೆದಿರೋದೆಲ್ಲ. ಇದೊಂದು ಫುಲ್ಲಾಗಿದೆ, ಇದರಲ್ಲೂ ಮತ್ತೆ ತೆಗೆದು ಮೇಲೆ ಹಾಕಬೇಕು. ನನ್ನ ಮಗಳ ಗಾಡಿ ಇಲ್ಲೇ ಇದೆ. ಹಾಗೆ ಬೆಡ್ರೂಮಿಂದ ಒಳಗಡೆ ಬಾತ್ರೂಮ್ ಇದೆ. ಇದೇನು ತೋರಿಸ್ಬೇಕು ಅಂತೇನಿಲ್ಲ. ಹಾಗೆ ನೋಡಿ ಈ ಥರ ಇದೆ ರೂಮು, ನಮ್ಮ ಮನೆ ಈ ಥರ ಇದೆ. ಸ್ವಲ್ಪ ಗೋಡೆಗಳ ಮೇಲೆಲ್ಲ ನನ್ನ ಮಗ ಗೀಚಿ ಗೀಚಿ ಹಾಕಿದ್ದಾನೆ. ಈ ಥರ ಬಿಸಿಲಿಗಿರೋದ್ರಿಂದ ಇವಾಗ ಕರೆಂಟ್ ಬಂದಿದೆ, TV ಹಾಕ್ಕೊಂಡು ನೋಡ್ತಾ ಇದ್ದಾರೆ, ಫ್ಯಾನ್ ಹಾಕ್ಕೊಂಡಿಲ್ಲ, ಕೆಳಗಡೆ ಬಿದ್ಕೊಂಡಿದ್ದಾರೆ. ನೋಡಿ, ನಾನು ಇವಾಗ ತಾನೇ home tour ಮಾಡುವಾಗ ಆ ಜೀಪ್ನ ಆ ಕಡೆ ಇಟ್ಟಿದ್ದೆ, ಇವಾಗ ಒಂದು 5-5 ನಿಮಿಷ ಆಗಿಲ್ಲ, ಆಲ್ರೆಡಿ ಈ ಕಡೆ ತಂದು ಹಾಕಿದ್ದಾರೆ. ನೋಡಿ, ಆ ಚೇರ್ ಕೂಡ ಈ ಕಡೆ ಇತ್ತು, ತಗೊಂಡೋಗಿ ಅಲ್ಲೆಲ್ಲೋ ಹಾಕಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಈ ಥರ ಇದೆ. ನಮ್ಮ ಮನೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಲೈಫ್ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅದೆಲ್ಲ ಇದೆ ಅಂತಲೇ ಹೇಳ್ಬೋದು. ನನಗಂತೂ ನೆಮ್ಮದಿ ಇದೆ, ಇರೋ ಅಷ್ಟರಲ್ಲಿ ಖುಷಿ ಪಡಬೇಕು ಅಂತಾರಲ್ಲ ಆ ಥರ. ಇನ್ನು ಇದು ನಮ್ಮದು ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ. ನಾವಿಲ್ಲಿ ಬಂದು ಸುಮಾರು 8 ವರ್ಷ ಜಾಸ್ತಿನೇ ಆಯಿತು. ಇವಾಗ ಫಸ್ಟು ರೆಂಟ್ ಕಟ್ತಾ ಇದ್ವಿ, ಇವಾಗ ಒಂದು 2-3 ವರ್ಷ ಆಯಿತು ಲೀಸ್ಗೆ ಹಾಕ್ಸ್ಕೊಂಡಿದ್ದೀವಿ. ಒಂದು ಈ ಮನೆಗೆ ಬಂದ ಮೇಲಿಂದ ನಮಗೆ ಸ್ವಲ್ಪ ಚೆನ್ನಾಗೇ ಆಗ್ತಾ ಇದೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಈ ಮನೆ ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಆಗ್ತಾ ಇಲ್ಲ. ತುಂಬ ದೊಡ್ಡದಾಗಿದೆ, ನೀವು ನೋಡ್ಬೋದು. ಡೈನಿಂಗ್ ಟೇಬಲು ಈ ಹಾಲಲ್ಲೇ ಇದೆ, ಮತ್ತು ಸೋಫಾ ಇದೆ, TV ಇದೆ, ಎಲ್ಲ ಇದ್ರೂ ಕೂಡ ಸುಮಾರು ಜಾಗ ನಮಗೆ ಖಾಲಿ ಸಿಗುತ್ತೆ. ಮಕ್ಕಳು ಚೆನ್ನಾಗಿ ಆಟ ಆಡ್ಕೋಬೋದು. ಅದಕ್ಕೆ ನಮ್ಮ ಮನೆಯವ್ರಿಗೆ ಮಕ್ಕಳು ಚೆನ್ನಾಗಿ ಆಟ ಆಡ್ಕೋತಾರೆ ಮನೆ ಒಳಗಡೆನೆ, ಮತ್ತು ಹೊರಗಡೆ ಕರ್ಕೋಗ್ಬೇಕು ಅನ್ನೋದಿರಲ್ಲ. ಇವಾಗ ಒಂದು ಶ್ರೇಯುದು ಜೀಪ್ ಇದೆ ಅಲ್ಲ, ಅವನು ಒಳಗಡೆನೆ ಓಡಿಸ್ಕೋತಾನೆ, ಹೊರಗಡೆ ಏನು ಹೋಗೋಕ್ಕೆ ಹೋಗಲ್ಲ. ಏನೋ ಅಪರೂಪ ಹೊರಗಡೆ ಕರ್ಕೊಂಡು ಹೋಗು ಅಂತ ಹೇಳೋದು, ಯಾಕಂದರೆ ಒಳಗಡೆ ಪ್ಲೇಸ್ ಇರೋದ್ರಿಂದ ಇಲ್ಲೇ ಆಟ ಆಡ್ಕೊಬಿಡ್ತಾನೆ. ಇನ್ನು ರೂಮು ತೋರಿಸ್ತಾ ಅಲ್ವಾ, ರೂಮು ಕೂಡ ದೊಡ್ಡದಾಗೇನೆ ಇದೆ, ಚೆನ್ನಾಗಿದೆ. ಹೊರಗಡೆ ಸ್ವಲ್ಪ ಬಾಲ್ಕನಿನೂ ಇದೆ, ಹೊರಗಡೆ ಸ್ವಲ್ಪ ನಿಂತ್ಕೋಬೋದು. ಇವಾಗ ಇವಾಗ ಸ್ವಲ್ಪ ಹೊರಗಡೆ ಕಂಬಿ ಸ್ವಲ್ಪ ಕಟ್ಟಾಗ್ತಾ ಇದೆ. ಅದು ಅಂದರೆ ಹೊಸ ಮನೆಯೇ ಆಗಿತ್ತು, ಅದು ಪೇಂಟ್ ಮಾಡಿಸ್ದೇ ಇರೋ ಕಾರಣ ಅದು ಕಂಬಿ ಕಟ್ಟಾಗ್ತಾ ಇದೆ. ಅದನ್ನು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕಂದರೆ ಮಕ್ಕಳಿರೋದಲ್ವ, ಎಂದರೂ ಸಡನ್ನಾಗಿ ನಾವು ಹೋದ್ವಿ ಅಂತೇಳಿ ನಮ್ಮ ಹಿಂದೆನೇ ಬಂದುಬಿಟ್ರೆ ಸ್ವಲ್ಪ ಭಯ ಆಗುತ್ತೆ. ಅದಕ್ಕೆ ಚೇರನ್ನು ಅಡ್ಡ ಹಾಕಿಟ್ಟಿದ್ದೀನಿ, ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಇಲ್ಲಾಂದರೆ ನನ್ನ ಮಗಳು ಇಷ್ಟು ದಿನ ಚಿಕ್ಕವಳಾಗಿದ್ಲು ಒಳಗಡೆನೇ ಇಟ್ಕೊಳ್ತಾ ಇದ್ದೆ, ಇವಾಗ ಅವಳು ಹೊರಗಡೆ ಹೋಗೋದಕ್ಕೆ ನೋಡ್ತಾಳೆ, ಒಳಗಡೆ ಇರೋದಕ್ಕೆ ಅವಳಿಗೆ ಮನಸ್ಸೇ ಬರಲ್ಲ, ಹೊರಗಡೆ ಹೋಗೋದೇ ಇಷ್ಟ ಅವಳಿಗೆ. ಅದಕ್ಕೆ ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೆ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಹೇಳ್ಬೇಕು ಅಂದ್ರೆ ನನಗೂ ಈ ಮನೆ ಇಷ್ಟ ಆಗಿದೆ. ಇವಾಗ ಸದ್ಯಕ್ಕೆ ಸ್ವಲ್ಪ ಗೋಡೆ ಮೇಲೆಲ್ಲ ಸ್ವಲ್ಪ ನನ್ನ ಮಗ ಪೇಂಟ್ ಮಾಡಿಬಿಟ್ಟಿದ್ದಾನೆ, ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟಿದ್ದಾನೆ, ಬರೆದ್ಬಿಟ್ಟಿದ್ದಾನೆ.
ಅದು ಬಿಟ್ಟರೆ ಮತ್ತೆಲ್ಲ ಚೆನ್ನಾಗಿದೆ ಮನೆ. ನಮ್ಮ ಮನೆಯವರಿಗಂತೂ ಮನೆ ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ. ಈ ಮನೆಯಿಂದನೇ ಸ್ವಲ್ಪ ನಾವು ಏನು ಹೇಳೋದು, ಸ್ವಲ್ಪ ಇಂಪ್ರೂವ್ ಆಗಿದ್ದೀವಿ ಅಂತ ಹೇಳ್ಬೋದು, ಆಗಿದ್ದೀವಿ. ಅದಕ್ಕೆ ಮನೆ ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಇಲ್ಲ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಡ್ಯೂಟಿಗೆಲ್ಲ ಲೇಟ್ ಆಗುತ್ತಲ್ಲ, ಬರೋದು ಸುಮಾರು 11:30 ಆಗ್ಬಿಡುತ್ತೆ. ಅಲ್ಲಿಂದ ಬರೋದಕ್ಕೆ ಸ್ವಲ್ಪ ವೆಹಿಕಲ್ಸ್ ಇಲ್ಲೆಲ್ಲ ಸ್ವಲ್ಪ ಒಳಗಡೆ ಬರಬೇಕಂತ ಸ್ವಲ್ಪ ಭಯ ಆಗುತ್ತೆ. ಅದಕ್ಕೆ ದೂರ ಆಗುತ್ತೆ ಅನ್ನೋ ಕಾರಣಕ್ಕೆ ಮನೆ ಚೇಂಜ್ ಮಾಡಬೇಕೇನೋ ಅಂತ ಅಂದ್ಕೊಂಡಿದ್ವಿ. ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಚೇಂಜ್ ಮಾಡೋ ಇಷ್ಟ ಇಲ್ಲ. ಅದಕ್ಕೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಈ ಥರ ಇದೆ ನಮ್ಮ ಮನೆ. ನಮ್ಮ ಮನೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ, ಬಾಯ್, ಟೇಕ್ ಕೇರ್.